ಅದು ಸಂಚಲಕೂಟ ಎನ್ನುವ ಸಣ್ಣ ಗ್ರಾಮ. ಗ್ರಾಮದಲ್ಲಿ ಅಮೃತ ಎನ್ನುವ ಮಹಿಳೆ ಇದ್ಲು. ಅವಳ ತಾಯಿ ಹೆಸರು ಕೃಷ್ಣಮ್ಮ. ಅಮೃತ ತುಂಬಾ ಬುದ್ಧಿವಂತಿಕೆಯ ಹುಡುಗಿ. ಅವಳು ಹೊಸ ಹೊಸ ಗಿಡಗಳನ್ನು ಬೆಳೆಸಿ ಆ ಹೂ ಗಿಡಗಳನ್ನು ಮಾರ್ಕೆಟಲ್ಲಿ ಮಾರಾಟ ಮಾಡ್ತಿದ್ಲು. ಹೀಗಿರುವಾಗ ಅವಳ ಸೋದರತ್ತೆ ಅಂಜನಾ ಒಂದು ದಿನ ಅಲ್ಲಿಗೆ ಬಂದ್ಲು. ಸಮಯದಲ್ಲಿ ಅಮೃತ ಗಿಡಗಳ ಬಳಿ ಇದ್ಲು. ಏನಮ್ಮ ಅಮೃತ, ಈ ವರ್ಷ ಆದ್ರೂ ನನ್ ಮಗನ್ನ ಮದ್ವೆ ಮಾಡ್ಕೋತೀಯಾ ಇಲ್ವಾ? ಇಲ್ಲಾಂದ್ರೆ ಅವನಿಗೆ ಬೇರೆ ಸಂಬಂಧನ ನೋಡದ ಏನ್ ಹೇಳು? ನಿನ್ಗೋಸ್ಕರ ಅವನು ಎಷ್ಟು ಸಮಯ ಅಂತ ಕಾಯ್ತಾ ಇರ್ತಾನೆ. ವರ್ಷ ನನ್ನ ಮದ್ವೆ ಮಾಡ್ಕೋತೀನಿ, ಮನೆಯ ಮುಂದೆ ತುಂಬಾ ಜಾಗ ಇರುವ ಮನೆನ ತಗೊಳ್ತೀನಿ ಅಂತ ಹೇಳಿದ್ರು, ತಗೊಂಡ್ರಾ ಇಲ್ವಾ? ಓಹೋ, ಆ ಮನೆನ ನಿನಗೋಸ್ಕರನೇ ತಗೊಂಡಿರದ? ರಿಜಿಸ್ಟ್ರೇಷನ್ ಆಗಿ 2 ದಿನ ಆಯ್ತು. ಫೋನ್ ಮಾಡಿದ್ನಂತೆ, ನೀನು ತೆಗ್ದಿಲ್ಲ ಅಂತ ನಾನೇ ನಿನ್ನ ಹುಡ್ಕೊಂಡು ಇಲ್ಲಿ ತನಕ ಬಂದೆ. ಇದೇ ಊರಲ್ಲಿದ್ರು ಮನೆ ಕಡೆ ಬರದೇ ಇಲ್ಲ. ಮದ್ವೆ ಆದ್ಮೇಲೆ ನಾನು ಅಲ್ಲೇ ತಾನೇ ಇರೋದು, ಇನ್ನು ಯಾಕೆ ತಡ ಮಾಡೋದು, ಬೇಗ ಮದ್ವೆ ಮಾಡ್ಸಿ. ಆ ಮಾತನ್ನು ಕೇಳಿ ಅಂಜನಾ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅವರಿಬ್ಬರಿಗೂ ಮದುವೆಯಾಯಿತು. ಅವರಿಬ್ಬರು ತುಂಬಾನೇ ಸಂತೋಷವಾಗಿದ್ರು. ಮದುವೆಯಾದ ದಿನದಿಂದ ಸೊಸೆ ಮನೆ ಮುಂದೆ ಹೊಸ ಹೊಸ ಹೂಗಿಡಗಳನ್ನು ನೆಡ್ತಾ ಇದ್ಲು. ಹೂಗಿಡಗಳತ್ರ ಇರುವಾಗ ಅವಳ ಅತ್ತೆ ಅಲ್ಲಿಗೆ ಬಂದ್ಲು. ಯಾಕಮ್ಮ ಯಾವಾಗ ನೋಡಿದ್ರು ಈ ಗಿಡಗಳನ್ನು ಬೆಳೆಸುತ್ತಾ ಇವುಗಳ ಜೊತೆನೇ ಇರ್ತೀಯಾ? ಇವುಗಳಿಂದ ನಮಗೇನಾದ್ರೂ ಉಪಯೋಗ ಇದೆಯಾ? ಉಪಯೋಗಕ್ಕೆ ಬಾರದೆ ಏನತ್ತೆ ಆಗ್ತಾ ಇದೆ? ಈ ಹೂಗಿಡಗಳು ಇಲ್ಲಿ ಇರೋದ್ರಿಂದ ತಾನೇ ನಮಗೆ ಒಳ್ಳೆ ಆಕ್ಸಿಜನ್ ಎಲ್ಲ ಸಿಗೋದು. ಇದು ಇಲ್ಲದಿದ್ರೆ ನಾವು ಯಾವಾಗ್ಲೂ ಸಾಯ್ತಾ ಇದ್ದೋ. ಅದು ಮಾತ್ರ ಅಲ್ಲದೆ ಇವುಗಳಿಂದ ನಮಗೆ ಹಣ ಕೂಡ ಸಿಗುತ್ತೆ. ಹಣ ಸಂಪಾದನೆ ಮಾಡಕ್ಕಾಗುತ್ತಾ? ಹೇಗೆ? ಅದೇನತ್ತೆ ಹೇಗೆ ಅಂತ ಕೇಳ್ತೀರಾ? ನಮ್ ಜೊತೆ ಇರೋದು ವಿಚಿತ್ರ ವಿಚಿತ್ರವಾದ ಹೂಗಳು. ಆ ಹೂಗಳನ್ನು ನೋಡ್ಲಿಕ್ಕೆ ತುಂಬಾ ಜನ ಬರ್ತಾರೆ. ಇರುವಷ್ಟು ಹೂ ಗಿಡಗಳನ್ನು ನಾವು ಇನ್ನಷ್ಟು ಡೆವಲಪ್ಮೆಂಟ್ ಮಾಡಿದ್ರೆ ಇದು ವಿಸಿಟಿಂಗ್ ಪ್ಲೇಸ್ ಆಗಿ ಬದಲಾಗುತ್ತೆ. ಹಾಗೇನೆ ಇಲ್ಲಿ ಶೂಟಿಂಗ್ ತಗೊಳ್ಳಿಕ್ಕೆ ಕೂಡ ತುಂಬಾ ಜನ ಬರ್ತಾರೆ. ಬಂದವರಿಗೆಲ್ಲ ನಾವು ಟಿಕೆಟ್ ಅನ್ನು ಕೊಡ್ತಾ ಹೋದ್ರೆ ಅದರಿಂದ ನಮಗೆ ಲಾಭ ಬರುತ್ತೆ, ಹಣವನ್ನು ಸಂಪಾದನೆ ಮಾಡ್ಬೋದು. ಮಾತನ್ನು ಕೇಳಿ ಅತ್ತೆಯವರು ಆಶ್ಚರ್ಯಪಟ್ಟು, ಈ ರೀತಿ ಮಾಡಿ ಯಾರಾದ್ರೂ ಹಣ ಸಂಪಾದನೆ ಮಾಡೋರು ಇದ್ದಾರಾ? ಓ, ಯಾಕತ್ತೆ ಇಲ್ಲ, ತುಂಬಾ ಜನರು ಇದ್ದಾರೆ. ತುಂಬಾ ಜನರು ಈ ರೀತಿ ಮಾಡಿನೇ ತುಂಬಾ ಪಾಪ್ಯುಲರ್ಸ್ ಆಗೋದು. ನಾನು ಕೂಡ ಖಂಡಿತವಾಗಿ ಇದನ್ನು ತುಂಬಾ ಪಾಪ್ಯುಲರ್ಸ್ ಮಾಡ್ತೀನಿ. ನನಗೆ ಇವುಗಳನ್ನೆಲ್ಲ ನೋಡಿದ್ರೆ ನೀನು ಹೇಳುವ ರೀತಿ ಆಗುತ್ತೆ ಅಂತ ಸಂದೇಹ ಬರುತ್ತೆ. ಇವುಗಳನ್ನು ಬಿಟ್ಟು ಬೇರೆ ಕೆಲ್ಸ ನೋಡ್ಕೊಮ್ಮ. ಅವರ ಮಾತು ಕೇಳಿ ಅಮೃತ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟೋದ್ಲು. ಅಂಜನಾ ಅವರ ಮನಸ್ಸಲ್ಲಿ, ಹುಡುಗಿ ಸ್ವಲ್ಪ ಬೇಜಾರಾಗಿದ್ದಾಳೆ ಹಾಗೆ ಅಂತ ಆಲೋಚನೆ ಮಾಡಿ ಅಲ್ಲಿಂದ ಹೊರಟೋದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆಯಿಂದ ಅಮೃತ ತುಂಬಾ ಗಿಡಗಳನ್ನು ತುಂಬಾ ಡಿಸೈನ್ ಡಿಸೈನ್ ಆಗಿ ಬೆಳೆಸಲು ಆರಂಭಿಸಿದ್ಲು. ಅವುಗಳಿಂದ ಬರುವಂತಹ ಫ್ರೂಟ್ಸ್ ಕೂಡ ತುಂಬಾ ಸುಂದರವಾಗಿ ಕಾಣ್ಬೇಕು ಅಂತ ಮೊದಲು ಪೇಪರಲ್ಲಿ ಡಿಸೈನ್ ಮಾಡಿ ಆ ನಂತರ ಅದೇ ರೀತಿ ಬೆಳೆಸಕ್ ನೋಡಿದ್ಲು. ಹಣ್ಣುಗಳು ಬೆಳೆದು ಅದೇ ರೂಪದಲ್ಲಿ ಇದ್ದವು. ಹಣ್ಣುಗಳು ಬೆಳೆದು ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು. ತಕ್ಷಣ ಅಮೃತ ಅವಳ ಫೋನಲ್ಲಿ ಅದನ್ನು ರೆಕಾರ್ಡ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ಲು. ಆ ವಿಡಿಯೋ ತುಂಬಾನೇ ವೈರಲ್ ಆಯಿತು. ಅದನ್ನು ನೋಡಿ ತುಂಬಾ ಜನರು ಅಡ್ರೆಸ್ ಎಲ್ಲಿ ಅಂತ ಆ ಅಡ್ರೆಸ್ ಅಲ್ಲಿ ಹುಡ್ಕೊಂಡ್ ಬಂದ್ರು. ಹೀಗಿರುವಾಗ ಒಂದು ದಿನ ಅಲ್ಲಿ ಇಬ್ಬರು ವ್ಯಕ್ತಿ ಬಂದ್ರು. ಒಬ್ಬಳು ಶಾಂತಿ, ಇನ್ನೊಬ್ಬ ರಾಜೇಶ್. ಇಬ್ಬರು ಟಿಕೆಟ್ ಅನ್ನು ತೆಗೆದುಕೊಂಡು ಅಮೃತ ಮಾಡಿರುವ ಗಾರ್ಡನ್ ಒಳಗೆ ಬಂದ್ರು. ಅವರು ಅಮೃತನ ಬಳಿಯಲ್ಲಿ ಬಂದು, ಇಲ್ಲಿ ನೋಡ್ಲಿಕ್ಕೆ ಏನು ವಿಚಿತ್ರವಾಗಿ ಇಲ್ಲ, ಸುಮ್ನೆ 200 ರೂಪಾಯಿ ವೇಸ್ಟ್ ಆಗಿದೆ ಬಾಕಿ. ಹೌದು, ನನಗೆ ಕೂಡ ಹಾಗೇನೆ ಅನ್ನಿಸ್ತಾ ಇದೆ. ಇವರು ಮೊಬೈಲ್ ವಿಡಿಯೋದಲ್ಲಿ ತೋರಿಸಿದ್ದು ಎಲ್ಲ ಕೂಡ ವ್ಯರ್ಥ ಅಂತ ಕಾಣಿಸ್ತಾ ಇದೆ. ನಾನು ಇದನ್ನ ನಂಬಿ ದೊಡ್ಡ ಪ್ರಾಜೆಕ್ಟ್ ಮಾಡೋಣ ಅಂತ ಇದ್ದೆ, ಎಲ್ಲವೂ ವ್ಯರ್ಥವಾಯಿತು. ಮಾತು ಕೇಳಿ ಅಮೃತ ಸ್ವಲ್ಪ ಬೇಜಾರಾದ್ಲು. ಅವಳು ಏನೋ ಹೇಳಲಿಕ್ಕೆ ನೋಡುವಾಗ ಅವಳ ಅತ್ತೆ ಅಂಜನಾ ಅಲ್ಲಿಗೆ ಬಂದು, ನೀವು ಏನೋ ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅಲ್ವಾ, 2 ವಾರಗಳ ನಂತರ ಇಲ್ಲಿಗೆ ಬನ್ನಿ, ಆವಾಗ ನಿಮ್ಗೆ ಇಲ್ಲಿ ಸ್ವಲ್ಪ ಹೊಸದಾಗಿ ಕಾಣುತ್ತೆ. ಸ್ವಲ್ಪ ಮಾತ್ರ ನೋಡಿದ್ದೀರಾ, 2 ವಾರಗಳ ನಂತರ ಎಲ್ಲವನ್ನು ನೀವು ನೋಡಲು ಸಾಧ್ಯ. ಹೀಗೆ ಅವರು ಅದೆಲ್ಲ ಸುತ್ತಿ ಆ ನಂತರ ಅಲ್ಲಿಂದ ಹೊರಟು ಹೋದ್ರು. ಅವರು ಹೋದ ನಂತರ ಅಮೃತ ಅವಳ ಅತ್ತೆಯ ಬಳಿ, ಏನತ್ತೆ 2 ವಾರಗಳ ನಂತರ ಅವ್ರನ್ನ ಬರಕ್ಕೇಳಿದೀರಾ? 2 ವಾರಗಳಲ್ಲಿ ನಾವು ಏನು ಮಾಡಲು ಸಾಧ್ಯ? ಇಲ್ಲ ಕಣಮ್ಮ ಅಮೃತ, ಅವರಿಬ್ರು ಹಾಗೆ ಮಾತಾಡುವಾಗ ನಿನ್ನ ಮನ್ಸು ಎಷ್ಟು ಬೇಜಾರಾಗಿರುತ್ತೆ ಅಂತ ನಂಗೆ ಗೊತ್ತಾಯ್ತು. ಅದಕ್ಕೇನೆ ನಾನು ಆ ರೀತಿ ಅವರಿಗೆ ಹೇಳಿ ಕಳಿಸಿದ್ದು. ಪಕ್ಕದಲ್ಲಿ ಇರುವ ಸ್ಥಳವನ್ನು ಕೂಡ ನಾವು ತಗೊಳ್ಳೋಣ. 2 ವಾರದಲ್ಲಿ ಹೊಸ ಗಿಡಗಳನ್ನಲ್ಲ, ಹೊಸ ಮರವನ್ನೇ ನೆಡೋಣ. ಅತ್ತೆಯ ಮಾತು ಕೇಳಿ ಅಮೃತ ತುಂಬಾನೇ ಸಂತೋಷಪಟ್ಲು. 2 ವಾರದಲ್ಲಿ ಆ ಕಾಡುಗಳನ್ನು ಶುದ್ಧ ಮಾಡಿ ಹೂಗಿಡಗಳ ಮಧ್ಯೆ ಕಾಡು ಕೂಡ ದೊಡ್ಡದಾಗಿ ಬೆಳೆದಿತ್ತು. 2 ವಾರಗಳ ನಂತರ ರಾಜೇಶ್ ಮತ್ತು ಶಾಂತಿ ಅಲ್ಲಿಗೆ ಬಂದ್ರು. ಆ ಗಾರ್ಡನ್ ಅನ್ನು ನೋಡಿ ತುಂಬಾನೇ ಸಂತೋಷಪಟ್ರು. 2 ವಾರದಲ್ಲಿ ಈ ಜಾಗವನ್ನು ನೀವು ತುಂಬಾ ಸುಂದರವಾಗಿ ಮಾಡಿದ್ದೀರಾ. ನನಗೆ ಇದನ್ನು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಸ್ವಲ್ಪ ದಿನಗಳ ಕಾಲ ಇಲ್ಲಿ ನಾವು ಶೂಟಿಂಗ್ ಮಾಡ್ತೀವಿ. ನೀವು ಸ್ವಲ್ಪ ದಿನಗಳ ಕಾಲ ನಮ್ಗೆ ಈ ಸ್ಥಳವನ್ನು ಬಾಡಿಗೆಗೆ ಕೊಡಿ. ಸ್ವಲ್ಪ ದಿನದಲ್ಲಿ ಆಗದಿದ್ರೆ ಸ್ವಲ್ಪ ದಿನ ಎಕ್ಸ್ಟ್ರಾ ಆಗುತ್ತೆ, ಅದನ್ನ ಕೂಡ ನಾವು ಮೊದಲೇ ಹೇಳ್ಬಿಡ್ತೀವಿ. ಮಾತು ಕೇಳಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ರು. ಅವರು 1 ವಾರ ಅಂತ ಹೇಳಿದ್ದು ಕೆಲವು ದಿನಗಳಲ್ಲಿ ಅದು 2 ವಾರವಾಯಿತು. ಹೀಗೆ 2 ವಾರಗಳಲ್ಲಿ ಅವರಿಗೆ ಅಧಿಕ ಲಾಭ ಬಂತು. ಹೀಗೆ 2 ವಾರಗಳಲ್ಲಿ ತುಂಬಾ ಜನರು ಕೂಡ ಅಲ್ಲಿ ಬರ್ತಾ ಹೋಗ್ತಾ ಇದ್ರು. ಅತ್ತೆ ಸೊಸೆ ಇಬ್ರು ತುಂಬಾ ಹಣವನ್ನು ಸಂಪಾದನೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಅತ್ತೆ ಸೊಸೆಯ ಬಳಿ ಹೀಗೆ ಹೇಳಿದ್ರು, ಅಮೃತ, ಎಲ್ಲಿ ನೋಡಿದ್ರು ನಿನ್ನ ಹೆಸರೇ ಕೇಳ್ತಾ ಇದೆ. ನಮ್ಮ ಮನೆಗೆ ತುಂಬಾ ದೊಡ್ಡ ಗೌರವವನ್ನು ತಂದು ಕೊಟ್ಟಿದೀಯಾ. ಅವತ್ತು ನಾನ್ ಬೇಡ ಅಂತ ಹೇಳ್ಬಿಟ್ಟೆ. ಇವತ್ತು ನಿನ್ನ ನೋಡಿದ್ರೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನನಗಿವತ್ತು ತುಂಬಾ ಸಂತೋಷ ಆಗ್ತಿದೆ ಕಣಮ್ಮ. ಅತ್ತೆ, ನನ್ನ ವಿಜಯಕ್ಕೆ ಮೊದಲು ನೀವೇ ಅತ್ತೆ ಕಾರಣ ಆಗಿರೋದು. ನೀವು ಮಾತ್ರ ನನಗೆ ಪ್ರೋತ್ಸಾಹ ಕೊಡದಿದ್ರೆ ಇವತ್ತು ನಾನು ಈ ಪರಿಸ್ಥಿತಿಗೆ ಬರ್ತಾ ಇರ್ಲಿಲ್ಲ. ನಿಮ್ಮಿಂದಾನೇ ನನಗೆ ಇಷ್ಟು ಹೆಸರು ಬಂತು, ಇಷ್ಟು ದೊಡ್ಡ ಗಾರ್ಡನ್ ಅನ್ನು ನಿರ್ಮಾಣ ಮಾಡಿರೋದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ರಮೇಶ್ ಅಮೃತನ ತಾಯಿ ಕೃಷ್ಣಮ್ಮನನ್ನು ಕರ್ಕೊಂಡ್ ಬಂದ.
ಅಮ್ಮ ಅಮೃತ, ಎಲ್ಲರೂ ನಿನ್ ಬಗ್ಗೆ ಹೊಗಳ್ತಾ ಇರುವಾಗ ನಮಗೆ ತುಂಬಾ ಸಂತೋಷ ಆಯ್ತು. ಒಮ್ಮೆ ನಿನ್ನ ಈ ಗಿಡಗಳನ್ನ ನೋಡಿ ಹೋಗೋಣ ಅಂತ ಬಂದೋ ಕಣಮ್ಮ. ಎಲ್ಲವೂ ಸುತ್ತಿ ನೋಡಮ್ಮ, ನೋಡ್ಲಿಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸಂಜೆ ಆಗುವಾಗ ಇನ್ನೂ ತುಂಬಾ ಜನರು ಬರ್ತಾರೆ. ನೀನು ಕೂಡ ಪದೇ ಪದೇ ಇಲ್ಲಿ ಬರ್ತಾ ಇರು. ಹೀಗೆ ಬರುವುದರಿಂದ ನಿನ್ನ ಮನಸ್ಸು ಕೂಡ ತುಂಬಾ ಪ್ರಶಾಂತವಾಗಿರುತ್ತೆ. ಅಮ್ಮ ಅಮೃತ, ಎಷ್ಟೋ ಸಲ ನಾನ್ ನಿನ್ನ ಏನೇನೋ ಹೇಳಿರ್ತೀನಿ, ಆದ್ರೆ ನೀನಿವತ್ತು ವಿಜಯವನ್ನು ಸಾಧನೆ ಮಾಡಿದ್ದೀಯಾ. ನನಗೆ ತುಂಬಾ ಸಂತೋಷ. ಹತ್ರ ಕೂಡ ತುಂಬಾ ಗಿಡಗಳಿದೆ, ನಾನು ಅವುಗಳನ್ನ ತಗೊಂಬರ್ಲಾ? ಸರಿ ಅಮ್ಮ, ತಗೊಂಬನ್ನಿ. ಅದನ್ನೆಲ್ಲ ನೋಡಿ ಅವರ ತಾಯಿ ಕೂಡ ತುಂಬಾ ಸಂತೋಷಪಟ್ರು. ಸುತ್ತಮುತ್ತ ತಿರುಗಿ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಿದ್ರು. ಹೀಗೆ ಎಲ್ಲರೂ ಕೂತು ಸಂತೋಷವಾಗಿ ಊಟವನ್ನು ಮಾಡಿದ್ರು. ಆ ಸಮಯದಲ್ಲಿ ರಮೇಶ್, ನಾನಿವತ್ತು ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಆಫೀಸಲ್ಲಿ ನಾನು ಊಟ ಮಾಡುವಾಗ ಎಲ್ಲರೂ ನನ್ನ ತಮಾಷೆ ಮಾಡ್ತಾ ಇದ್ರು, ನಿನ್ನ ಹೆಂಡತಿ ಮನೆಗೆ ಹೋದ್ರೆ ಹೂ ಗಿಡಗಳನ್ನು ಹಾಕ್ತಾಳ ಅಥವಾ ಹಸಿರು ಎಲೆಗಳನ್ನು ಹಾಕ್ತಾಳ ಅಂತ. ಅಂತವರೇ ಇವತ್ತು ನಿನ್ನ ಬಗ್ಗೆ ಹೆಮ್ಮೆಯಿಂದ ತುಂಬಾ ಗರ್ವದಿಂದ ಮಾತಾಡ್ತಿದ್ದಾರೆ. ಇವಾಗ ಅವರು ಅವರ ಫ್ಯಾಮಿಲಿ ಜೊತೆ ಸೇರಿ ನಮ್ಮ ಗಾರ್ಡನಿಗೆ ಬರ್ತಾ ಇದ್ದಾರೆ. ಅದನ್ನು ನೋಡಿದ್ರೆ ನನಗೆ ಹೆಮ್ಮೆ ಅನ್ಸುತ್ತೆ. ನನ್ನ ಸೊಸೆ ಮುಟ್ಟಿದ್ರೆ ಎಲ್ಲವೂ ಚಿನ್ನವಾಗುತ್ತೆ. ನನಗೆ ನನ್ನ ಸೊಸೆ ಮೇಲೆ ತುಂಬಾ ನಂಬಿಕೆ ಇದೆ. ನೀನು ಯಾವಾಗ್ಲೂ ಇದೇ ರೀತಿ ವಿಜಯವನ್ನು ಸಾಧಿಸ್ಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಆಗ ಅವರೆಲ್ಲರೂ ಕೂಡ ನಾವು ಅದೇ ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರು. ಆಗ ಅಂಜನಾ ತುಂಬಾನೇ ದುಃಖ ಪಡ್ತಾ ಇದ್ರು. ಅವ್ರು ಯಾಕೆ ಅಷ್ಟೊಂದು ದುಃಖ ಪಡ್ತಿದ್ದಾರೆ ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಇವಾಗ ನಿಮ್ಮ ಮಾವ ಇದ್ದಿದ್ರೆ ನಿನ್ನ ನೋಡಿ ತುಂಬಾನೇ ಸಂತೋಷ ಪಡ್ತಿದ್ರು. ಅವ್ರು ಇಲ್ಲದ ಕಾರಣ ತುಂಬಾ ದುಃಖ ಆಗ್ತಿದೆ. ಹೀಗೆ ಅಂಜನಾ ಬೇಜಾರ್ ಮಾಡ್ತಾ ಇದ್ರು. ಎಲ್ಲರೂ ಅವರನ್ನು ಸಮಾಧಾನ ಮಾಡಿದ್ರು. ಅಮ್ಮ, ಅವರು ಎಲ್ಲೇ ಇದ್ರೂ ಕೂಡ ಖಂಡಿತವಾಗಿ ನಮಗೆ ಆಶೀರ್ವಾದ ಮಾಡ್ತಾರೆ. ನೀನು ಯಾಕೆ ಅಮ್ಮ ಚಿಂತೆ ಮಾಡ್ತೀಯಾ? ಹೌದತ್ತೆ, ಮಾವ ಎಲ್ಲವನ್ನೂ ನೋಡ್ತಾನೆ ಇದ್ದಾರೆ. ನೀವು ಸಂತೋಷವಾಗಿರಿ, ಚಿಂತೆ ಮಾಡ್ಬೇಡಿ ಅತ್ತಿಗೆ. ಈ ದೊಡ್ಡ ವಿಜಯವನ್ನು ಅಣ್ಣ ನಮ್ ಜೊತೆನೇ ಇದ್ದು ಮೇಲ್ಲೋಕದಿಂದ ನೋಡ್ತಾ ಇದ್ದಾರೆ. ನೀವು ಚಿಂತೆ ಮಾಡ್ಬೇಡಿ. ಅಣ್ಣ ನಿಮ್ ಕಣ್ಣ ಮುಂದೆ ಇಲ್ಲ ಅಂತ ನೀವು ಚಿಂತೆ ಮಾಡ್ತಿದ್ದೀರಾ. ನನ್ ಗಂಡ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲದೆ ನಾನು ಚಿಂತೆ ಮಾಡ್ತಿದ್ದೀನಿ. ನನ್ನ ಗಂಡ ಜೀವಂತವಾಗಿ ಇದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲದೆ ಕೂಡ ನಾನಿದ್ದೀನಿ. ಗಂಡಸ್ರು ನಮ್ ಜೊತೆ ಇಲ್ದೆ ನಾವು ಇಷ್ಟು ದಿನ ಬದುಕಿಲ್ವಾ? ಇನ್ನು ಮುಂದೆ ಕೂಡ ಬದುಕ್ತೀವಿ. ಎಲ್ಲಾ ದೇವ್ರು ನೋಡ್ಕೋತಾನೆ, ನೀವು ಚಿಂತೆ ಮಾಡ್ಬೇಡಿ. ಸರಿ ಅತ್ತಿಗೆ, ನೀವು ಕೂಡ ಚಿಂತೆ ಮಾಡ್ಬೇಡಿ. ನಾನು ಸುಮ್ನೆ ಏನೋ ಬೇಜಾರ್ ಮಾಡಿ ನಿಮಗೂ ಕೂಡ ಬೇಜಾರ್ ಮಾಡಿಸ್ಬಿಟ್ಟೆ, ಏನು ಚಿಂತೆ ಮಾಡ್ಬೇಡಿ. ಇಬ್ಬರು ಒಬ್ಬರಿಗೊಬ್ಬರು ಸಮಾಧಾನ ಪಡಿಸಿಕೊಂಡ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನದಿಂದ ಅವರವರು ಅವರವರ ಕೆಲಸವನ್ನು ನೋಡಿಕೊಂಡು ಮನೆ ಮುಂದೆ ಇರುವ ಗಿಡಗಳನ್ನು ತುಂಬಾ ಅಭಿವೃದ್ಧಿ ಪಡಿಸ್ತಾ ಇದ್ರು. ಶಾಂತಮ್ಮ ಒಂದು ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರು. ಶಾಂತಮ್ಮನ ಕೆಲಸ ಮುಗ್ದ ತಕ್ಷಣ ಕಾಂತಂಬಳಿ ಪ್ರತಿದಿನ ಹೂ ತಗೊಳ್ತಾ ಇದ್ರು. ಒಂದು ದಿನ ಶಾಂತಮ್ ಕಾಂತಮ್ಮನ ಜೊತೆ, ಅಮ್ಮ, ನಿಮ್ಗೆ ದೈವಭಕ್ತಿ ತುಂಬಾನೇ ಜಾಸ್ತಿ. ಅದಕ್ಕೇನೆ ನೀವು ಪ್ರತಿದಿನ ನನ್ನ ಬಳಿ ಬಂದು ಹೂನ ತಗೊಳ್ತಾ ಇದ್ದೀರಾ. ನೀವು ಒಬ್ರು ಮಾತ್ರ ಪ್ರತಿದಿನ ಬಂದು ನನ್ ಜೊತೆ ಹೂನ ತಗೊಳ್ಳೋದು. ನಿಮ್ಮ ದೈವಭಕ್ತಿಯನ್ನು ನೋಡುವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಆ ಮಾತನ್ನು ಕೇಳಿದ ಶಾಂತಮ್ಮ ಜೋರಾಗಿ ನಗುತ್ತಾ, <laughs> ಏನು ಕಾಂತಮ್ಮ, ಪ್ರತಿದಿನ ನಾನು ಹೂ ತಗೊಂಡ್ರೆ ಅದು ದೇವರಿಗೆ ತಗೊಂಡೋಗ್ತಾ ಇದ್ದೀನಿ ಅಂತ ನೀವು ಹೇಗೆ ಹೇಳ್ತೀರಾ? ಈ ಹೂಗಳಂದ್ರೆ ನನ್ ಸೊಸೆಗೆ ತುಂಬಾ ಇಷ್ಟ, ಅದಕ್ಕೇನೆ ಇದ್ನ ತಗೊಂಡೋಗ್ತಿದ್ದೀನಿ. ಆ ಮಾತನ್ನು ಕೇಳಿ ಕಾಂತಮ್ಮ ಆಶ್ಚರ್ಯದಿಂದ, ಏನಮ್ಮ, ಈ ಹೂಗಳನ್ನ ನೀವು ನಿಮ್ ಸೊಸೆಗೋಸ್ಕರ ತಗೊಂಡೋಗ್ತಿದ್ದೀರಾ? ನಿಮ್ನ ನೋಡಿದ್ರೆ ಆಶ್ಚರ್ಯವಾಗಿದೆ. ಅತ್ತೆ ಸೊಸೆ ಇಬ್ರು ಇಷ್ಟೊಂದು ಅನ್ಯೋನ್ಯವಾಗಿರೋದು ನಾನು ಇದೇ ಮೊದಲ್ ಸಲ ನೋಡ್ತಿರೋದು. ಏನೇ ಆದ್ರೂ ನಿಮ್ಮ ಸೊಸೆ ತುಂಬಾ ಅದೃಷ್ಟ ಮಾಡಿದಾಳೆ. ಆ ಮಾತಿಗೆ ಶಾಂತಮ್ಮ ನಗುತ್ತಾ ಹೂಗಳನ್ನು ತೆಗೆದುಕೊಂಡು ಹೋಗ್ತಾ ಹೋಗ್ತಾ, ಅತ್ತೆ ಸೊಸೆಯಂದ್ರೆ ಶತ್ರುಗಳ ರೀತಿ ಇರ್ಬೇಕು ಅಂತ ನಾವೇ ಸಮಾಜಕ್ಕೆ ಹೇಳುವ ರೀತಿ ಇದೆ. ಜನರಲ್ಲಿ ಬದಲಾವಣೆ ತಮ್ಮ ತಮ್ಮ ಒಳಗೇನೆ ಬರ್ಬೇಕು. ನಾವು ಅವರನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅವರು ಕೂಡ ನಮ್ಮನ್ನ ಯಾವಾಗ್ಲೂ ಚೆನ್ನಾಗಿ ತಾನೇ ನೋಡ್ಕೊಂಡಿರ್ತಾರೆ. ಹಾಗೆ ಮಾತನಾಡಿ ಅಲ್ಲಿಂದ ಮನೆಗೆ ಬಂದು ಸೊಸೆಯಾದ ರೋಜಾನ್ ಜೊತೆ ಸರಾಗವಾಗಿ ಮಾತಾಡ್ತಾ ಇದ್ರು. ರೋಜಾ ಕೂಡ ಅತ್ತೆ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ಲು. ಅಮ್ಮ, ಇವತ್ ನಾನು ಹಲ್ವಾ ಮಾಡಿದೀನಿ, ನಿಮ್ಮ ಮಗನಿಗೆ ಕೊಟ್ಟೆ, ಅವರು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರು. ನೀವು ತಿಂದು ಹೇಗಿದೆ ಅಂತ ಹೇಳ್ತೀರಾ? ಹೀಗೆ ಅಡುಗೆ ಮನೆಯೊಳಗೆ ಹೋಗಿ ಅತ್ತೆಗೋಸ್ಕರ ಹಲ್ವಾನ ತಂದು ಅತ್ತೆ ಹತ್ರ ಕೊಟ್ಲು. ಅತ್ತೆಯವರು ಅದನ್ನು ತಿಂದು, ಆ ತುಂಬಾ ಚೆನ್ನಾಗಿದೆ ಅಮ್ಮ ಹಾಗೆ ಅಂತ ಹೇಳಿದ್ರು. ಆ ಮಾತು ಕೇಳಿ ರೋಜಾ ತುಂಬಾನೇ ಸಂತೋಷಪಟ್ಲು. ಅಷ್ಟರಲ್ಲಿ ಅವರ ಮಗನಾದ ಕಿರಣ್ ಅಲ್ಲಿಗೆ ಬಂದ. ಆ ಮಾತನ್ನು ಕೇಳಿದ ತಕ್ಷಣ ಅವನಿಗೆ ತುಂಬಾನೇ ಕೋಪ ಬಂತು. ಅಮ್ಮ, ಏನಮ್ಮ, ಯಾಕೆ ನೀವು ರೋಜನಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ? ನಿಜವಾಗ್ಲೂ ಹೇಳಿ, ಅಲ್ವಾ ಚೆನ್ನಾಗಿಲ್ಲಮ್ಮ, ಹಲ್ವಾ ತಿನ್ಲಿಕ್ಕೆ ಚೆನ್ನಾಗೇ ಇಲ್ಲ. ಏ ಬಾಯ್ ಮುಚ್ಚೋ, ನನ್ ಬಂಗಾರದ ಮಗಳು ಏನೇ ಮಾಡಿದ್ರೂ ಚೆನ್ನಾಗೇ ಇರುತ್ತೆ ಹಾಗೆ ಅಂತ ಹೇಳಿದ್ರು. ಕಿರಣ್, ನಿಮ್ನ ಯಾರಿಂದಲೂ ಬದಲಾಯಿಸಕ್ಕೆ ಸಾಧ್ಯನೇ ಇಲ್ಲ ಹಾಗೆ ಅಂತ ಹೇಳಿ ಹೊರಟೋದ. ಹೀಗೆ ಅತ್ತೆ ಸೊಸೆಯಿಬ್ರು ಕೆಲ್ಸ ನೋಡೋಣ ಅಂತ ಹೋದ್ರು. ರಾತ್ರಿ ಸಮಯದಲ್ಲೂ ಕೂಡ ಒಂದೇ ಕಡೆ ಮಲ್ಕೊಂಡು ಕತೆಯನ್ನು ಮಾತಾಡ್ತಾ ಇದ್ರು. ಸೊಸೆ ನಿದ್ರೆ ಮಾಡಿದ ನಂತರ ಅತ್ತೆಯವರು ಎದ್ದು ಅವರ ರೂಮಿಗೆ ಹೋಗ್ತಾ ಇದ್ರು. ಆ ನಂತರ ಕಿರಣ್ ಹೋಗಿ ರೋಜಾ ಜೊತೆ ನಿದ್ರೆ ಮಾಡ್ತಾ ಇದ್ದ. ಹೀಗೆ ಪ್ರತಿದಿನದ ದಿನಚರಿ ಹೀಗೇನೆ ನಡೀತಾ ಇತ್ತು. ಹೀಗೆ ದಿನಗಳು ಕಳೀತಾ ಇದ್ದವು. ಒಂದು ದಿನ ಕಿರಣ್ನ ಗೆಳೆಯರು ಅವನ ಮನೆಗೆ ಬಂದ್ರು. ಆ ಸಮಯದಲ್ಲಿ ಅತ್ತೆಯವರು ಕೂಡ ಮನೆಯಲ್ಲೇ ಇದ್ರು. ಆಗ ಶಾಂತಮ್ಮನ ಜೊತೆ ಮಾತನಾಡುತ್ತಾ, ಅಮ್ಮ, ನಾನು ಕಿರಣ್ನ ಫ್ರೆಂಡು. ನಮ್ದು ಇಲ್ಲೇ ಶೀತಲ ಗ್ರಾಮ. ನಾನು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ, ನಮ್ಮ ಅಣ್ಣನಿಗೆ ಮದುವೆ ವಯಸ್ಸಲ್ಲಿ ಮಗಳಿದ್ದಾಳಮ್ಮ, ಅವಳಿಗೆ ಮದುವೆ ಇದೆ. ಆ ವಿಷಯ ಹೇಳಲಿಕ್ಕೇನೆ ನಾನಿಲ್ಲಿಗೆ ಬಂದಿದ್ದು. ಕಿರಣಿಗೆ ಕಾಲ್ ಮಾಡ್ದೆ, ಮನೇಲಿದ್ದೀನಿ ಅಂತ ಹೇಳ್ದ. ಮನೆ ಅಡ್ರೆಸ್ ಹೇಳ್ದ. ನಾನು ಹುಡ್ಕಾಡುತ್ತಾ ಇಲ್ಲಿಗೆ ಬಂದೆ.
ಅಯ್ಯೋ ಪಾಪ, ಬಿಸ್ಲಲ್ಲಿ ಬಂದಿದ್ದೀರಾ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಜ್ಯೂಸ್ ಏನಾದ್ರೂ ಕುಡಿತೀರಾ? ಹಾಗೆ ಅಂತ ಅವರನ್ನು ಗೌರವದಿಂದ ವಿಚಾರಿಸಿದ್ರು. ಅಮ್ಮ ರೋಜಾ, ಸ್ವಲ್ಪ ಜ್ಯೂಸ್ ತಗೊಂಬಮ್ಮ, ಕಿರಣ್ಣ ಗೆಳೆಯರು ಬಂದಿದ್ದಾರೆ, ಹೀಗೆ ಜೋರಾಗಿ ಹೇಳಿದ್ರು. ಆಗ ಅಡುಗೆ ಮನೆಯಿಂದ ರೋಜಾ, ಆ ಬರ್ತಾ ಇದ್ದೀನಮ್ಮ. ಕಿರಣ್ಣ ಗೆಳೆಯರೆಲ್ಲ ನನಗೆ ಗೊತ್ತಪ್ಪ, ನೀವು ಯಾರೋ ಹೊಸಬ್ರಾಗಿ ಇದ್ದೀರಾ, ಕಿರಣ್ ಮದುವೆಗೆ ಕೂಡ ನೀವು ಬರ್ಲಿಲ್ವಲ್ಲ? ಆ ಅಮ್ಮ, ಮದುವೆಗೆ ಕರ್ದಿದ್ದ. ಆ ಸಮಯದಲ್ಲಿ ನಮ್ಮ ತಂದೆಗೆ ಹೆಲ್ತ್ ಚೆನ್ನಾಗಿರ್ಲಿಲ್ಲ, ಹಾಗಾಗಿ ಬರ್ಲಿಲ್ಲ. ಇವಾಗನೇ ನಿಮ್ಮ ಮನೆಗೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅಷ್ಟರಲ್ಲಿ ರೋಜಾ ಜ್ಯೂಸನ್ನು ತೆಗೆದುಕೊಂಡು ಬಂದ್ಲು. ಅವರಿಗೆ ಜ್ಯೂಸನ್ನು ಕೂಡ ಕೊಟ್ಲು. ಆ ನಂತರ ಅತ್ತೆ ಜೊತೆ, ಅಮ್ಮ ನಿಮ್ಗೂ ಕೂಡ ತಂದಿದ್ದೀನಿ, ನೀವು ಕೂಡ ಜ್ಯೂಸ್ ತಗೊಂಡು ಕುಡೀರಮ್ಮ, ತಗೊಳ್ಳಿ ಜ್ಯೂಸ್ನ. ಇವರು ನಿಮ್ಮ ಮಗಳಾ? ಕಿರಣ್ ಯಾವಾಗ್ಲೂ ನನ್ಗೆ ತಂಗಿ ಇದ್ದಾಳೆ ಅಂತ ಹೇಳಲೇ ಇಲ್ವಲ್ಲ? ಕಿರಣ್ ಒಂದ್ಸಲ ಅವನ ಹೆಂಡತಿಯ ಫೋಟೋನ ತೋರ್ಸಿದ್ದ, ಅವರು ಕೂಡ ನೋಡ್ಲಿಕ್ಕೆ ಹೀಗೇನೇ ಇದ್ರು. ಕಿರಣ್ ಮದ್ವೆ ಮಾಡ್ಕೊಂಡಿರೋ ಹುಡುಗಿ ನಿಮಗೇನಾದ್ರೂ ಸಂಬಂಧಿಕರ? ಆ ಮಾತಿಗೆ ಅವರಿಬ್ಬರು ಜೋರಾಗಿ ನಗ್ತಾ ಇದ್ರು. ಅವರಿಬ್ಬರು ಯಾಕೆ ನಗ್ತಾ ಇದ್ದಾರೆ ಅಂತ ಅವನಿಗೆ ತಿಳಿಯದೆ ಸುಮ್ನೆ ನೋಡ್ತಾನೆ ಕೂತಿದ್ದ. ನೋಡಪ್ಪ, ನೀನೀಗೆ ಕೇಳೋದು ಸಾಧಾರಣವಾದ ವಿಷಯನೇ, ಯಾಕೆ ಅಂದ್ರೆ ತುಂಬಾ ಜನ ನಮ್ನ ನೋಡಿ ಹಾಗೇನೆ ತಿಳ್ಕೊತಾ ಇದ್ದಾರೆ. ಇವಳು ನನ್ನ ಮಗಳಲ್ಲ, ಕಿರಣ್ಣ ಹೆಂಡತಿ, ನನ್ ಸೊಸೆ. ಆ ಮಾತು ಕೇಳಿ ಅವನು ಆಶ್ಚರ್ಯದಿಂದ, ಮತ್ತೆ ಅಮ್ಮ ಅಮ್ಮ ಅಂತ ಕರಿತಿದ್ದಾರಲ್ಲ ಯಾಕೆ? ಹಾಗೆ ಅಂತ ಕೇಳ್ತಾ ಇದ್ದಾಗಾನೆ ಕಿರಣ್ ಅಲ್ಲಿಗೆ ಬಂದ. ಹೀಗೆ ಕಿರಣ್ ಮತ್ತು ಅವನ ಗೆಳೆಯ ಮಾತಾಡ್ಕೊಂಡು ಎದ್ದು ಹೊರಗಡೆ ಹೋದ್ರು. ಹೀಗೆ ಅವರಿಬ್ಬರು ಹೊರಗಡೆ ಹೋದಾಗ ವಿಜಯ್ ರೋಜಾ ಬಗ್ಗೆ ಕೇಳಿದ. ಅದು ಏನೂ ಇಲ್ಲ ಕಣೋ, ನನ್ನ ಹೆಂಡತಿಗೆ ತಾಯಿ ಇಲ್ಲ. ಅವಳು ಚಿಕ್ಕ ವಯಸ್ಸಲ್ಲೇ ತಾಯಿನ ಕಳ್ಕೊಂಡ್ಲು. ತಂದೆ ತುಂಬ ಪ್ರೀತಿಯಿಂದ ಸಾಕಿರೋದು. ತಂದೆ ಸಣ್ಣ ವಯಸ್ಸಲ್ಲೇ ಮದುವೆ ಮಾಡ್ಕೊಳ್ಳೋಣ ಅಂತ ನೋಡಿದಾಗ ರೋಜನಿಗೆ ಅವಳ ಚಿಕ್ಕಮ್ಮನಿಂದ ಕಷ್ಟ ಬರುತ್ತೆ ಅಂತ ತಂದೆ ಕೂಡ ಎರಡನೇ ಮದುವೆ ಮಾಡ್ಕೊಂಡೇ ಇಲ್ಲ. ಆ ಮಾತನ್ನು ಕೇಳಿ ವಿಜಯ್ ಕೂಡ, ನಿಮ್ಮ ತಾಯಿ ರೀತಿ ಒಬ್ರು ತಾಯಿನ ನಾನು ಎಲ್ಲೂ ನೋಡ್ಲಿಲ್ಲ ಕಣೋ, ನಿಮ್ಮ ತಾಯಿಯ ಮನಸ್ಸು ತುಂಬಾ ದೊಡ್ಡದು ಹಾಗೆ ಅಂತ ಮದುವೆ ಬಗ್ಗೆ ಹೇಳಿ ಅಲ್ಲಿಂದ ಹೊರಟೋದ. ಸ್ವಲ್ಪ ಸಮಯದ ನಂತರ ಕಿರಣ್ ಕೂಡ ಮನೆಯೊಳಗೆ ಹೋದ. ಆ ಸಮಯದಲ್ಲಿ ಪಕ್ಕದ ಮನೆಯವರಿಗೂ ಕಿರಣ್ ತಾಯಿಗೂ ಜಗಳ ಆಗ್ತಾ ಇತ್ತು. ಏನು ನನ್ ಸೊಸೆ ಬಗ್ಗೆ ಯಾಕೆ ನೀವೆಲ್ಲ ಮಾತಾಡ್ಬೇಕು? ಅವಳು ನೀರಿಡಿಯಕ್ಕೆ ಬಂದಾಗ ನೀವೆಲ್ಲ ಏನೇನೋ ಮಾತಾಡ್ತಿದ್ದೀರಂತೆ. ಇನ್ ಮುಂದೆ ಯಾವಾಗ ಕೂಡ ಈ ರೀತಿ ಮಾತಾಡ್ಬೇಡಿ. ಜಗಳಕ್ಕೆ ಮುಖ್ಯವಾದ ಕಾರಣನೇ ನೀವು. ಇನ್ನು ಅವಳ ತಂಟೆಗೆ ಬರಬಾರ್ದು.
ಅಯ್ಯೋ, ಲೋಕದಿಲ್ದಿರೋ ಸೊಸೆನ ನೀನ್ ಪಡ್ಕೊಂಡಿದ್ದೀಯ, ಸಾಕು. ನಿನ್ ಸೊಸೆಗೆ ಸಪೋರ್ಟ್ ಮಾಡ್ಕೊಂಡು ಬರ್ಬೇಡ. ನಮ್ಮ ಮನೆಗೂ ಸೊಸೆಂದಿರು ಬಂದಿದ್ದಾರೆ, ಆದ್ರೆ ನಾವೇನು ಈ ರೀತಿನ ನಡ್ಕೋತಾ ಇದ್ದೀವಿ? ನಿನ್ ಸೊಸೆನ ತಲೆ ಮೇಲೆ ಇಟ್ಕೋಬೇಡ, ಎಲ್ಲಿ ಇಟ್ಕೋಬೇಕೋ ಅಲ್ಲಿ ಇಟ್ಕೋ. ಇದ್ರಲ್ಲಿ ಒಳ್ಳೇದೇನಿದೆ, ಕೆಟ್ಟದೇನಿದೆ? ಅತ್ತೆ ಸೊಸೆ ಮಧ್ಯೆ ತಂದಾಕ್ತಿದ್ದೀರಾ? ಹೀಗೆ ತುಂಬಾ ಕೋಪದಿಂದ ಬೈತಾ ಇದ್ರು. ಅಷ್ಟರಲ್ಲೇ ಕಿರಣ್ ಬಂದು ಆ ಜಗಳವನ್ನು ನಿಲ್ಲಿಸಿ ತಾಯಿ ಮತ್ತು ಹೆಂಡತಿಯನ್ನು ಕರ್ಕೊಂಡು ಮನೆಯೊಳಗೆ ಹೋದ. ಅಲ್ಲಿ ಏನಮ್ಮ ನಡೀತು ಅಂತ ಕೇಳ್ದ. ಅದಕ್ಕೆ ರೋಜಾ, ನಾನು ನೀರ್ ತರಣ ಅಂತ ಬಾವಿ ಹತ್ರ ಹೋಗಿದ್ದೇರಿ. ಅಲ್ಲಿ ಪಂಕಜಮ್ಮ ಎಲ್ಲ ಹೆಂಗ್ಸ್ರ ಜೊತೆ ಸೇರ್ಕೊಂಡು ನಾನು ಅತ್ತೆಗೆ ಏನೋ ಮದ್ದಾಕಿದೀನಂತೆ, ಅದಕ್ಕೆ ಅತ್ತೆ ನನ್ನ ಮಗಳ ತರ ನೋಡ್ಕೊಳ್ತಿದ್ದಾರಂತೆ. ಆ ವಿಷಯನ ಬೇರೆ ಯಾರಾದ್ರೂ ಹೇಳಿ ಅಂತ ಪಂಕಜ ನಾನೇ ನೇರವಾಗಿ ಹೇಳಿದ್ರೆ ಅವ್ರ ಅತ್ತೆ ನಂಬೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ರೀ. ಹೀಗೆ ನಡೆದ ವಿಚಾರದ ಬಗ್ಗೆ ಕಿರಣ್ ಜೊತೆ ಹೇಳಿದಾಗ ಕಿರಣಿಗೆ ಆ ಮಾತು ಕೇಳಿ ತುಂಬಾ ಕೋಪ ಬಂತು. ನಮ್ಮ ಸುತ್ತಮುತ್ತ ಇರುವ ಜನರು ಒಳ್ಳೆಯವರಲ್ಲ ಅಂತ ನಾನು ಎಷ್ಟೋ ಸಲ ಹೇಳಿದೀನಿ. ನಮ್ಮ ಸುತ್ತಮುತ್ತ ಇರುವ ಜನರ ಜೊತೆ ಮಾತಾಡ್ಬೇಡಿ ಅಂತ ಹೇಳಿಲ್ವಾ? ಈಗಿನ ಮನುಷ್ಯರು ಏನೋ ಅವರವರ ಮನೆ ಪರಿಸ್ಥಿತಿನ ಮಾತ್ರ ನೋಡಲ್ಲ, ಛೀ ಹಾಗೆ ಅಂತ ಅವರನ್ನು ಬೈತಾ ಇದ್ದ. ಹೀಗೆ ಅತ್ತೆ ಸೊಸೆಯಿಬ್ರು ಅವರವರ ಕೆಲಸವನ್ನು ನೋಡಿಕೊಳ್ಳಲು ಒಳಗೆ ಹೋದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅತ್ತೆಯವರು ಎಂದಿನಂತೆ ಶಾಲೆಗೆ ಹೋಗಿ ಮನೆಗ್ ಬರ್ತಾ ಇದ್ರು. ಹೂವನ್ನು ಮಾರ್ತಾ ಇದ್ದ ಕಾಂತಂ, ಬನ್ನಿ ಅಮ್ಮ ಬನ್ನಿ, ಹೊಸ ಹೊಸ ಹೂಗಳು ಹೀಗೆ ಕರಿತಾ ಇದ್ರು. ಆಗ ಅವರು ಶಾಂತಮ್ಮನನ್ನು ನೋಡಿದ್ರು. ಶಾಂತಮ್ಮ ಏನೋ ಆಲೋಚನೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾಗ, ಶಾಂತಮ್ಮನವರೇ, ಹೂನ ಮರ್ತ್ಬಿಟ್ಟು ಹೋಗ್ತಾ ಇದ್ದೀರಾ ಹೀಗೆ ಜೋರಾಗಿ ಕರೆದ್ರು. ಆಗ ಶಾಂತಮ್ಮ ಕಾಂತಮ್ಮನ ಬಳಿ ಬಂದು, ಅಪ್ಪ ಚೆನ್ನಾಗಿ ಜ್ಞಾಪಕ ಮಾಡಿದ್ರಿ. ಏನಮ್ಮ ಏನೋ ಆಲೋಚನೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀರಾ? ಶಾಲೆಯಲ್ಲಿರುವ ಮಕ್ಕಳ ಬಗ್ಗೆನಾ? ಶಾಲೆಯಲ್ಲಿರುವ ಮಕ್ಕಳ ಬಗ್ಗೆ ಅಲ್ಲ ಕಾಂತ, ನನ್ನ ಸೊಸೆ ಬಗ್ಗೆ. ನಾವಿಬ್ರು ಅನ್ಯೋನ್ಯವಾಗಿದ್ದೀವಿ. ತಾಯಿ ಇಲ್ಲದ ಹುಡುಗಿಗೆ ನಾನು ತಾಯಿಯಾಗೆ ಬದಲಾಗಿ ತಾಯಿಯಂತೆ ನೋಡ್ಕೋತಿದ್ದೀನಿ. ಅದನ್ನ ನೋಡಿ ಜನರು ತುಂಬಾ ವಿಧ ವಿಧವಾಗಿ ಮಾತಾಡ್ತಾ ಇದ್ದಾರೆ. ಅವರೆಲ್ಲ ಯಾಕೆ ಹಾಗೆ ಮಾತಾಡ್ಬೇಕು? ಹಾಗೆ ಮಾತಾಡೋದ್ರಿಂದ ಅವರಿಗೆ ಏನ್ ಪ್ರಯೋಜನ ಇದೆ? ನನಗೆ ತುಂಬಾ ಬೇಜಾರಾಗ್ತಿದೆ ಕಾಂತಂ ಹಾಗೆ ಅಂತ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಇಲ್ಲಿ ನೋಡಿ ಅಮ್ಮ, ಈ ರೀತಿ ಚಿಕ್ಕ ಚಿಕ್ಕ ವಿಷಯಕ್ಕೆ ನಾವು ಚಿಂತೆ ಮಾಡ್ತಾ ಇದ್ರೆ ಹೇಗೆ ಹೇಳಿ? ದಾರಿಯಲ್ಲಿ ಹೋಗುವಾಗ ಸ್ವಲ್ಪ ನಾಯಿಗಳು ಬೊಗಳ್ತಾನೆ ಇರುತ್ತೆ. ಅವುಗಳನ್ನ ನೋಡಿ ನೋಡದ ರೀತಿ ಮುಂದೆ ಹೋಗ್ಬೇಕು. ಅವುಗಳನ್ನ ಓಡ್ಸಕ್ಕೆ ನಾವು ಹೋದ್ರೆ ಅವುಗಳು ನಮ್ಮೇಲೇನೆ ಹಾರುತ್ತೆ. ಅವ್ರ ಜೊತೆ ಯಾಕೆ ನಮ್ಗೆ? ಸುಮ್ನೆ ಅವ್ರನ್ನ ಬಿಟ್ಬಿಡಿ.
ಹೌದು ಕಾಂತಮ್, ನೀವು ಹೇಳೋದ್ ಕೂಡ ನಿಜಾನೇ. ಹಾಗೆ ಅಂತ ಹೂಗಳನ್ನ ತಗೊಂಡು ಹೋಗ್ತಾ ಇರುವಾಗ, ಅಮ್ಮ, ನೀವು ಏನು ತಿಳ್ಕೊಳ್ಳೋದಿದ್ರೆ ನಿಮ್ ಸೊಸೆನ ಒಮ್ಮೆ ನಾನು ನೋಡ್ಬೋದಾ? ಆ ಅದೃಷ್ಟವಂತೆ ಯಾರು ಅಂತ ನನಗೆ ಒಂದ್ಸಲ ನೋಡ್ಬೇಕು ಅಂತ ಆಸೆ ಆಗ್ತಿದೆ. ಆ, ಖಂಡಿತವಾಗಿ ನೋಡ್ಬೋದು. ಹಾಗೆ ಅಂತ ಹೇಳಿ ಶಾಂತಮ್ಮ ಕಾಂತಮ್ಮನಿಗೆ ಕೆಲ್ಸ ಮುಗ್ದ್ಮೇಲೆ ಬನ್ನಿ ಅಂತ ಅಡ್ರೆಸ್ನ ಕೊಟ್ಟು ಹೊರಟು ಬಂದ್ರು. ಒಂದ್ಸಲ ನಿಮ್ ಮನೆ ತೋರ್ಸಿದ್ರೆ ಸಾಕಮ್ಮ, ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಬರ್ತೀನಿ. ಇವಾಗ ಒಂದ್ಸಲ ತೋರ್ಸಿ, ಟೈಮ್ ಇರುವಾಗ ಬರ್ತೀನಿ. ಶಾಂತಮ್ಮ ಕೂಡ ಸರಿ ಅಂತ ಹೇಳಿ ಮನೆಗೆ ಕಾಂತಮ್ಮನ ಕರ್ಕೊಂಡೋಗಿ ಸೊಸೆನ ತೋರ್ಸಿದ್ರು. ಕಾಂತಮ್ಮ ಸೊಸೆಯನ್ನು ನೋಡಿ, ಅಮ್ಮ, ನೀನು ತುಂಬಾ ಪುಣ್ಯ ಮಾಡಿದೀಯ, ಅದಕ್ಕೇನೆ ನಿನಗೆ ಈ ರೀತಿ ತಾಯಿ ರೀತಿ ಅತ್ತೆ ಸಿಕ್ಕಿರೋದು. ನಿಮ್ಮಿಬ್ಬರನ್ನ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ ಹಾಗೆ ಅಂತ ಕಾಂತಮ್ಮ ಪರಿಚಯ ಮಾಡಿಸ್ಕೊಂಡ್ರು. ಆ ಮಾತನ್ನು ಕೇಳಿ ರೋಜಾ ಕೂಡ ತುಂಬಾ ಸಂತೋಷ ಪಡುತ್ತಾ, ನಿಮಗೆ ಏನೋ ನಮ್ಮ ಅತ್ತೆ ಸೊಸೆ ಅಂತ ಹೇಳಿದ್ದಾರೆ, ಆದ್ರೆ ತುಂಬಾ ಜನರಿಗೆ ಹೊರಗಡೆ ಮಗಳು ಅಂತಾನೆ ಹೇಳಿರೋದು. ನಮ್ಮತ್ತೆ ತುಂಬಾ ಒಳ್ಳೆಯವರು, ತಾಯಿ ಇಲ್ಲದ ಮಗಳಿಗೆ ತಾಯಿ ಪ್ರೀತಿಯನ್ನು ತೋರಿಸ್ತಿದ್ದಾರೆ. ನನಗೆ ಇನ್ನೊಂದ್ ಜನ್ಮ ಇದ್ರೆ ನಮ್ಮ ಅತ್ತೆ ಹೊಟ್ಟೆಯಲ್ಲಿ ಅವರಿಗೆ ಮಗಳಾಗಿ ಹುಟ್ಬೇಕು ಹಾಗೆ ಅಂತ ಹೇಳಿದ್ಲು. ಕಾಂತಮ್ ಕೂಡ ಸ್ವಲ್ಪ ಸಮಯ ಅಲ್ಲೇ ಇದ್ದು ಆನಂತರ ಹೊರಟು ಹೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಎಷ್ಟೇ ಜನ ಎಷ್ಟೇ ಮಾತುಗಳು ಹೇಳಿದ್ರು ಕೂಡ ಆ ಅತ್ತೆ ಮತ್ತು ಸೊಸೆ ತಾಯಿ ಮಗಳ ಹಾಗೆ ತುಂಬಾ ಸಂತೋಷವಾಗಿ ಇದ್ರು.